ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಶ್ರೀರಾಮನಿಗೆ ವಿಭೀಷಣನು ಪುಷ್ಪಕ ವಿಮಾನವನ್ನು ಸಮರ್ಪಿಸಿದ್ದು ಎಂಬ ನೂರ ಇಪ್ಪತ್ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಶ್ರೀರಾಮನು ಆ ರಾತ್ರಿ ಪಾಳೆಯದಲ್ಲಿದ್ದು ಮಾರನೇ ದಿವಸ ಪ್ರಾತಃ ಕಾಲದಲ್ಲಿ ಅಯೋಧ್ಯ ಪಟ್ಟಣಕ್ಕೆ ಪ್ರಯಾಣಕ್ಕೆ ಸಿದ್ಧನಾಗುತ್ತಿರುವ ಸಮಯದಲ್ಲಿ ವಿಭೀಷಣನು ಆತನನ್ನು ಕುರಿತು ಕೈಮುಗಿದುಕೊಂಡು, ಶ್ರೀರಾಮ, ನೀವೆಲ್ಲರೂ ರಾತ್ರಿಯನ್ನು ಸುಖವಾಗಿ ಕಳೆದಿರ. ನೀವು ಯುದ್ಧವನ್ನು ಮಾಡಿ ಬಹಳ ಬಳಲಿರುವಿರಿ. ನನ್ನ ಅರಮನೆಯಲ್ಲಿ ಅಭ್ಯಂಜನ ಸ್ನಾನವನ್ನು ಮಾಡಿ ದಿವ್ಯ ವಸ್ತ್ರ ಗಂಧಾಭರಣಗಳಿಂದ ಅಲಂಕರಿಸಿಕೊಳ್ಳಿರಿ. ಅಲಂಕಾರ ರಚನೆಯಲ್ಲಿ ಕುಶಲರಾದ ಸ್ತ್ರೀಯರು ವಿದ್ಯುಕ್ತ ಪ್ರಕಾರದಲ್ಲಿ ನಿಮ್ಮನ್ನು ಉಪಚರಿಸುವರು ಎಂದು ನುಡಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ವಿಭೀಷಣನನ್ನು ಕುರಿತು, ಎಲೈ ವಿಭೀಷಣ, ನನ್ನ ಪ್ರಾಣಸಖನಾದ ಸುಗ್ರೀವನು ನನ್ನ ನಿಮಿತ್ತವಾಗಿ ಬಹಳ ಬಳಲಿದನು. ಆತನಿಗೆ ಈ ಉಪಚಾರಗಳನ್ನು ಮಾಡಿದರೆ ನನಗೆ ಮಾಡಿದಂತೆಯೇ ಸರಿ. ನಾನು ಅಯೋಧ್ಯ ಪಟ್ಟಣದಿಂದ ವನವಾಸಕ್ಕೆ ಬರುವಾಗ ನನ್ನ ತಮ್ಮನಾದ ಭರತನು ಚಿತ್ರಕೂಟಕ್ಕೆ ಪ ಚಿತ್ರಕೂಟ ಪರ್ವತಕ್ಕೆ ಬಂದು ನನ್ನನ್ನು ಅಯೋಧ್ಯ ಪಟ್ಟಣಕ್ಕೆ ಬರಹೇಳಿ ಬಹಳವಾಗಿ ಪ್ರಾರ್ಥನೆ ಮಾಡಿದನು. ನಾನು ಅಯೋಧ್ಯ ಪಟ್ಟಣಕ್ಕೆ ಹೋಗದಿರಲು ಆತನು ನನ್ನ ಪಾದುಕೆಗಳನ್ನು ಪಾದುಕೆಯನ್ನು ತೆಗೆದುಕೊಂಡು ತಾನು ನಾನು ವನವಾಸವನ್ನು ವನವಾಸವನ್ನು ತೀರಿಸಿ ತಿರುಗಿ ಬರುವ ಪರ್ಯಂತ ವ್ರತಸ್ಥನಾಗಿ ಜಡೆಗಳನ್ನು ಧರಿಸಿ ಆಹಾರ ನಿಯಮವನ್ನು ಮಾಡಿಕೊಂಡಿರುವುದಾಗಿ ಪ್ರತಿಜ್ಞೆಯನ್ನು ಮಾಡಿ ಹೊರಟು ಹೋದನು. ಆದ ಕಾರಣ ನಾನು ಅಯೋಧ್ಯ ಪಟ್ಟಣಕ್ಕೆ ಹೋಗಿ ಭರತನನ್ನು ಕಂಡ ಹೊರತು ವಸ್ತ್ರಾಭರಣಾನುಲೇಪನಗಳನ್ನು ಧರಿಸಿಕೊಳ್ಳುವುದು ಉಚಿತವಲ್ಲ. ಆದ್ದರಿಂದ ಇಲ್ಲಿಂದಲೇ ಅಯೋಧ್ಯ ಪಟ್ಟಣಕ್ಕೆ ಹೋಗುತ್ತೇನೆ. ಇಲ್ಲಿಗೆ ಅಯೋಧ್ಯ ಪಟ್ಟಣವು ಎಷ್ಟು ದೂರವಿದೆಯೋ ತಿಳಿಯಲಿಲ್ಲ. ನಾವು ಬರುವಾಗ ಅನೇಕ ಪಟ್ಟಣ ಹಳ್ಳಿಗಳನ್ನು ದಾಟಿ ಬಂದೆವು ಎಂದು ನುಡಿದನು. ಆಗ ವಿಭೀಷಣನು, ಶ್ರೀರಾಮ, ಅದೆಷ್ಟರ ಕಾರ್ಯ! ಅತಿ ವೇಗದಿಂದ ಅಯೋಧ್ಯ ಪಟ್ಟಣಕ್ಕೆ ಹೋಗಬಹುದು. ಪುಷ್ಪಕವೆಂಬ ದಿವ್ಯವಾದ ವಿಮಾನವಿದೆ. ಅದು ಸೂರ್ಯಪ್ರಭೆಗೆ ಸಮಾನವಾದ ಕಾಂತಿಯುಳ್ಳದ್ದು. ಅದು ನನ್ನ ಅಣ್ಣನಾದ ಕುಬೇರನದು. ರಾವಣನು ಅಲಕಾಪುರಿ ಎಂಬ ಕುಬೇರನ ಪಟ್ಟಣಕ್ಕೆ ಹೋಗಿ ಆತನೊಡನೆ ಯುದ್ಧವನ್ನು ಮಾಡಿ ಆತನನ್ನು ಸೋಲಿಸಿ ಆ ಪುಷ್ಪಕವನ್ನು ಬಲಾತ್ಕಾರದಿಂದ ತಂದನು. ಆ ವಿಮಾನವು ದಿವ್ಯವಾದದ್ದು, ವಾಯುವೇಗ ಮನೋವೇಗವುಳ್ಳದ್ದು. ಆ ವಿಮಾನವನ್ನೇರಿಕೊಂಡು ಅಯೋಧ್ಯ ಪಟ್ಟಣಕ್ಕೆ ಪ್ರಯಾಸವಿಲ್ಲದೆ ಹೋಗಬಹುದು. ನಿನಗೆ ನನ್ನ ಮೇಲೆ ಕೃಪೆಯಿದ್ದ ಪಕ್ಷದಲ್ಲಿ, ನಾನು ನಿನಗೆ ಪ್ರಿಯಮಿತ್ರನೆಂದು ನಿನ್ನ ಮನಸ್ಸಿನಲ್ಲಿರುವ ಪಕ್ಷದಲ್ಲಿ ಆ ವಿಮಾನವನ್ನು ಅಂಗೀಕರಿಸಿ ಸೀತಾ ಲಕ್ಷ್ಮಣರ ಸಮೇತನಾಗಿ ಅದನ್ನೇರಿಕೊಂಡು ಸಮಸ್ತ ಬಲವನ್ನು ಕೂಡಿಕೊಂಡು ಹೋಗು.
ನಾನು ನಿನ್ನ ಭೃತ್ಯನಾದ ಕಾರಣ ನಿನ್ನ ಮೇಲಣ ಭಕ್ತಿ ವಿಶ್ವಾಸಗಳಿಂದ ಹೀಗೆ ಹೇಳುತ್ತಿದ್ದೇನೆ ಎಂದು ನುಡಿದನು. ಆಗ ಶ್ರೀರಾಮನು, ಎಲೈ ವಿಭೀಷಣ, ನಿನ್ನ ಸ್ನೇಹಾತಿಶಯದಿಂದಲೂ ನಿನ್ನ ಭಕ್ತಿ ವಿಶ್ವಾಸಗಳಿಂದಲೂ ನಾನು ಸಮ್ಮಾನವನ್ನು ಪಡೆದೆನು. ನಿನ್ನ ಮಾತನ್ನು ನಾನು ಅತಿಕ್ರಮಿಸಲಾರೆ. ಈಗ ನನ್ನ ಒಡಹುಟ್ಟಿದ ಭರತನನ್ನು ನೋಡಬೇಕೆಂದು ನನ್ನ ಮನಸ್ಸಿನಲ್ಲಿ ಅತ್ಯಂತ ಕುತೂಹಲವಾಗಿದೆ. ಆದ ಕಾರಣ ನಾನು ಅಯೋಧ್ಯ ಪಟ್ಟಣಕ್ಕೆ ಹೋಗಿ ನಮ್ಮ ತಾಯಂದಿರಾದ ಕೌಸಲ್ಯಾದೇವಿಗೂ ಕೈಕೇಯಿ ದೇವಿಗೂ ಸುಮಿತ್ರಾದೇವಿಗೂ ವಂದನೆ ಮಾಡಿ ಅಲ್ಲಿರುವ ಗುರು ಹಿರಿಯರಿಗೆ ಅಭಿವಂದಿಸಬೇಕು. ಇಲ್ಲಿಗೆ ಬಂದ ಕಾರ್ಯವು ನೆರವೇರಿದ ಮೇಲೆ ನಾನಿಲ್ಲಿ ನಿಲ್ಲುವುದು ಉಚಿತವಲ್ಲ. ವಿಮಾನವನ್ನು ತರಿಸಿ ನನ್ನನ್ನು ಕಳುಹಿಸಿಕೊಡು. ನಿನ್ನ ಮನಸ್ಸಿನಲ್ಲಿ ನಾನು ನಿಲ್ಲದೆ ಹೋದೆನೆಂಬ ಭಕ್ತಿಯು ಬೇಡ ಎಂದು ನುಡಿದನು. ಆ ಮಾತನ್ನು ಕೇಳಿ ವಿಭೀಷಣನು ಅತ್ಯಂತ ಹರ್ಷದಿಂದ ಪುಷ್ಪಕವನ್ನು ಶ್ರೀರಾಮನ ಸಮೀಪಕ್ಕೆ ತಂದು ಹೊಂದಾವರೆಗಳಿಂದ ಅಲಂಕರಿಸಲ್ಪಟ್ಟ ಉಪ್ಪರಿಗೆಗಳುಳ್ಳ ಮನೋಹರವಾದ ಚಿನ್ನದ ಕಿರುಗಂಟೆಗಳಿಂದ ಪ್ರಕಾಶಮಾನವಾದ ಪೂರ್ವದಲ್ಲಿ ದೇವಶಿಲ್ಪಿಯಾದ ವಿಶ್ವಕರ್ಮನಿಂದ ನಿರ್ಮಿತವಾದ ವೈಡೂರ್ಯ ಮಣಿಮಯವಾದ ಕಂಬಗಳಿಂದಲೂ ಸ್ಫಟಿಕ ಮಣಿಮಯವಾದ ತೊಲೆಗಳಿಂದಲೂ ವಜ್ರ ಮಣಿಮಯವಾದ ಸಿಂಹಪೀಠಗಳಿಂದಲೂ ವಸ್ತ್ರಾಭರಣಗಳಿಂದಲೂ ದಿವ್ಯ ಗಂಧಾನುಲೇಪನ ದ್ರವ್ಯಗಳಿಂದಲೂ ರಮಣೀಯವಾದ ಯಾವ ದಿಕ್ಕಿಗೆ ಹೋಗಬೇಕೆಂದು ಮನಸ್ಸಿನಲ್ಲಿ ನೆನೆದರು ಆ ದಿಕ್ಕಿಗೆ ತಿರುಗುವಂಥ ಆ ವಿಮಾನವನ್ನು ಸಮರ್ಪಿಸಿ ಸಮೀಪದಲ್ಲಿ ವಿನಯಗೂಡಿದ ಭಕ್ತಿಯಿಂದ ನಿಂತಿದ್ದನು. ಲಕ್ಷ್ಮಣ ಸಮೇತನಾದ ಶ್ರೀರಾಮನು ವಿಚಿತ್ರವಾದ ಆ ವಿಮಾನವನ್ನು ಪರಿಶೀಲಿಸಿ ಆಶ್ಚರ್ಯಪಟ್ಟನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.